ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು Rashmi. Welcome back to my YouTube channel. ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಟೈಮ್ ಆಲೇ 6 ಆಗಿತ್ತು. ದೀಪ ಎಲ್ಲ ಹಚ್ಚಾಯಿತು. ಪಾಪುನ ಮಲಗಿಸೋಣ ಅಂತ ಹೋದೆ. ಪಾಪು ಮಲ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ಅವಳು ಮಧ್ಯಾಹ್ನ ಸ್ವಲ್ಪ ಲೇಟಾಗಿ ಎದ್ದಿದ್ಲು, ಅದಕ್ಕೆ ಮಲ್ಕೊಳ್ಳಿಲ್ಲ. ಸರಿ ಆಯಿತು, ಅವ್ರ ಅಪ್ಪ ಬರೋಷ್ಟರಲ್ಲಿ ಡಿನ್ನರ್ನಾದ್ರು ರೆಡಿ ಮಾಡಿಬಿಡೋಣ ಅಂತ ಹೇಳಿ ಡಿನ್ನರ್ನ ರೆಡಿ ಮಾಡೋಕೆ ಹೋದೆ. ಸಾನ್ವಿ ನನಗೆ ಮೊದಲೇ ಹೇಳಿದ್ಲು, ಅಮ್ಮ ಇವತ್ತು ನನಗೆ ಪಾಲಕ್ ಪನ್ನೀರು ಮತ್ತು ಚಪಾತಿ ಬೇಕು ಅಂತ ಹೇಳಿ. ನನ್ನ ಹಸ್ಬೆಂಡ್ಗೆ ಪಾಲಕ್ ಪನ್ನೀರ್ ಅಂದರೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಅವರಿಗೆ ಹಾಗಲಕಾಯಿ ಗೊಜ್ಜನ್ನ ಮಾಡೋಣ ಅಂತ ಹೇಳಿ ಹಾಗಲಕಾಯಿ ಗೊಜ್ಜು ಮಾಡೋಕ್ಕೆ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಸಾನ್ವಿನೂ ಟ್ಯೂಷನಿಂದ ಬಂದಳು. ಹಾಗಲಕಾಯಿ ಗೊಜ್ಜು ಮಾಡೋದಕ್ಕೆ ನಾನು ಹಾಗಲಕಾಯಿನ ಕಟ್ ಮಾಡಿ 1 ಅವರ್ ಮುಂಚೆನೇ ಉಪ್ಪಿನ ನೀರಲ್ಲಿ ನೆನೆ ಇಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಹುಳಿ ಮಜ್ಜಿಗೆ ಬರುತ್ತಲ್ವ, ಮಜ್ಜಿಗೆಯಲ್ಲಿ ನೆನೆ ಇಟ್ಟರೂ ಅದು ಅಷ್ಟು ಕಹಿ ಬರಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ತುಂಬಾ ಸಿಂಪಲ್ಲಾಗಿ ಮಾಡ್ತಾಯಿದ್ದೆ, ಯಾಕೆಂದರೆ ಪಾಲಕ್ ಪನ್ನೀರ್ ಮಾಡಿದ್ನಲ್ವ, ಇವರಿಗೆ ಸಿಂಪಲಾಗಿ ಅವರೊಬ್ಬರಿಗೆ ಅಲ್ವಾ ಅಂತ ಹೇಳಿ ಸಿಂಪಲಾಗಿ ಮಾಡ್ತಾಯಿದ್ದೆ. ಹಾಗೆಯೇ ಪಾಪುಗೆ ಹಾಲನ್ನ ಕಾಯಿಸಿ ತಣ್ಣೀರೊಳಗಡೆ ಇಟ್ಟರೆ ಅದು ಬೇಗ ಆರುತ್ತೆ ಅಂತ ಹೇಳಿ ಇಟ್ಟೆ. ತುಂಬಾ ಹಠ ಮಾಡ್ತಾಯಿದ್ಲು ಅವಳು, ಹಾಲು ಬೇಕು ಅಂತ ಹೇಳಿ, ಅದಕ್ಕೆ ಇಟ್ಟೆ. ನೆಕ್ಸ್ಟು ಸಾಬುದಾನ ನೆನೆ ಇಟ್ಟಿದ್ದೆ. ಸಾಬುದಾನ ಪಾಯಸ ಮಾಡೋಣ, ಸಾನ್ವಿಗೆ ತುಂಬ ಇಷ್ಟ ಅಂತ ಹೇಳಿ. ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ. ಹಾಗಲಕಾಯಿ ತುಂಬ ಕಹಿ ಇದೆ ಅಂತ ಅನಿಸಿದ್ರೆ ನಿಮಗೆ ಮಜ್ಜಿಗೆ ಒಳಗಡೆ ನೆನೆ ಇಟ್ಟು 1 ಅವರ್ ಆದಮೇಲೆ ಹಾಗಲಕಾಯಿ ಗೊಜ್ಜನ್ನ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ತಿನ್ನಲ್ಲ ಅಂತ ಹೇಳೋರು ಸಹ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಿಮಗೇನಾದರೂ ಹಾಗಲಕಾಯಿ ಗೊಜ್ಜು ರೆಸಿಪಿ ಬೇಕಂತ ಹೇಳಿದರೆ ನನಗೆ ಕಮೆಂಟ್ಸ್ ಮಾಡಿ, ನಾನು ಶೇರ್ ಮಾಡ್ತೀನಿ. ನೆಕ್ಸ್ಟು ಸಾನ್ವಿ ಟ್ಯೂಷನಿಂದ ಬಂದು ಜ್ಯೂಸನ್ನ ಮಾಡ್ಕೊತೀನಿ ಅಮ್ಮ ಅಂತ ಹೇಳಿ ಆರೆಂಜ್ ಜ್ಯೂಸನ್ನ ಮಾಡ್ಕೊತಾ ಇದ್ದಾಳೆ. ನಾನು ಇದಕ್ಕೆ ಲಾಸ್ಟಲ್ಲಿ ಬೆಲ್ಲನ ಆ್ಯಡ್ ಮಾಡ್ತೀನಿ. ಬೆಲ್ಲ ಹಾಕೋದ್ರಿಂದ ಇನ್ನೂ ಕಹಿ ಕಡಿಮೆ ಆಗುತ್ತೆ. ಸಾನ್ವಿ ಆರೆಂಜ್ ಜ್ಯೂಸನ್ನ ಮಾಡಿಕೊಂಡು ಕುಡಿತಾ ಇದ್ದಾಳೆ. ಅವಳಿಗೆ ಆರೆಂಜ್ ಜ್ಯೂಸ್ ಅಂದರೆ ತುಂಬ ಇಷ್ಟ. ಇನ್ನು ಬೇರೆ ಯಾವ ಜ್ಯೂಸನ್ನು ಅವಳು ಕುಡಿಯಲ್ಲ, ಆ್ಯಪಲ್ ಜ್ಯೂಸು ಈ ಥರ ಯಾವುದನ್ನು ಇಷ್ಟಪಡಲ್ಲ. ಆರೆಂಜ್ ಜ್ಯೂಸ್ ಅಂದರೆ ಸ್ವಲ್ಪ ಇಷ್ಟಪಟ್ಟು ಕುಡಿತಾಳೆ. ಅವಳು ಟ್ಯೂಷನಿಂದ ಬಂದಮೇಲೆ ಈ ಥರ ಏನಾದರೂ ಜ್ಯೂಸು, ಈ ಥರ ಸ್ನ್ಯಾಕ್ಸ್ ಏನಾದರೂ ಕೊಡ್ತೀನಿ. ನೆಕ್ಸ್ಟ್ ಅಷ್ಟರಲ್ಲಿ ಪಾಪು ತುಂಬಾ ಹಠ ಮಾಡ್ತಾಯಿದ್ಲು, ಕೆಲಸ ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ ಇವತ್ತು. ಅಷ್ಟರಲ್ಲಿ ಪಲ್ಯನೂ ರೆಡಿ ಆಯಿತು, ಅದನ್ನು ಸೈಡಲ್ಲಿಟ್ಟು ನೆಕ್ಸ್ಟು ನಾನು ಪಾಲಕ್ ಪನ್ನೀರ್ ಮಾಡಬೇಕಿತ್ತಲ್ಲ, ಮಾಡಿಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ಹೆಣ್ಮಕ್ಳಿಗೆ ಎಷ್ಟೇ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ, ಏನೋ ಗೊತ್ತಿಲ್ಲ. ಬೆಳಿಗ್ಗೆಯಿಂದ ಕೆಲಸ ಮಾಡೋದು, ಮಕ್ಕಳನ್ನ ನೋಡ್ಕೊಳ್ಳೋದು, ಅದರಲ್ಲೂ ಮನೇಲಿರೋ ಹೆಣ್ಮಕ್ಳಂತೂ ಮಾಡ್ತಾನೇ ಇರಬೇಕು ಕೆಲಸನ. ಎಷ್ಟು ಮಾಡಿದ್ರೂ ಇನ್ನೂ ಕೆಲಸ ಜಾಸ್ತಿ ಆಗ್ತಾ ಇರುತ್ತೆ ಹೊರತು ಟೈಮೇ ಸಿಗೋಲ್ಲ ಕೆಲಸ ಮಾಡೋದಕ್ಕೆ. ನಾನು ಅಷ್ಟರಲ್ಲಿ ಪಾಲಕ್ ಪನ್ನೀರ್ ಮಾಡ್ಕೊಳ್ಳೋದಕ್ಕೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಈರುಳ್ಳಿ, ಟೊಮೆಟೊ ಇದನ್ನೆಲ್ಲ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡಾದಮೇಲೆ ಅದನ್ನು ಸ್ವಲ್ಪ ರುಬ್ಕೊಂಡು ಅಷ್ಟರಲ್ಲಿ ನಾನು ಪಾಲಕ್ ಸೊಪ್ಪು ಇದೆಯಲ್ವ, ಪಾಲಕ್ ಸೊಪ್ಪನ್ನ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊತೀನಿ ಎಲ್ಲನೂ. ಅಷ್ಟರಲ್ಲಿ ಪನ್ನೀರನ್ನೂ ಸಹ ಫ್ರೈ ಮಾಡಿಕೊಂಡೆ ತುಪ್ಪದಲ್ಲಿ ಹಾಕಿ. ಪಾಲಕ್ ಪನ್ನೀರಂತೂ ತುಂಬಾ ಚೆನ್ನಾಗಿರುತ್ತೆ.
ಎಷ್ಟು ಟೇಸ್ಟ್ ಇರುತ್ತೆ ಅಂತ ಹೇಳಿದ್ರೆ ತಿಂತಾಯಿದ್ರೆ ಇನ್ನೂ ತಿನ್ನಬೇಕಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮನೇಲಿ ಸಾನ್ವಿಗೆ ನನಗೆ ಅಂದರೆ ಪಾಲಕ್ ಪನ್ನೀರ್ ತುಂಬಾ ಇಷ್ಟ. ಸುಜಯ್ಗಷ್ಟು ಪಾಲಕ್ ಪನ್ನೀರ್ ಇಷ್ಟ ಆಗಲ್ಲ. ಅವರು ಪಾಲಕ್ ಪನ್ನೀರು, ಪಾಲಕಲ್ಲಿ ಮತ್ತು ಸಾರಿ ಆ ಪನ್ನೀರಲ್ಲಿ ಏನಾದ್ರು ಮಾಡಿದ್ದೀನಿ ಅಂತ ಹೇಳಿದ್ರೆ ಆ ರೆಸಿಪಿ ಅಷ್ಟೊಂದು ಇಷ್ಟಪಡಲ್ಲ ಅವರಿಗೆ. ಏನೋ ಗೊತ್ತಿಲ್ಲ, ಪನ್ನೀರ್ ಅಂದರೆ ಅವ್ರಿಗೆ ಇಷ್ಟ ಆಗಲ್ಲ ಅಂತೆ. ನಮಗಂತೂ ಪನ್ನೀರ್ ಅಂದರೆ ತುಂಬಾ ಇಷ್ಟ. ಆದಷ್ಟು ಮಕ್ಕಳಿಗೆ ಪನ್ನೀರು ಈ ಥರ ಜಾಸ್ತಿ ಕೊಡಬೇಕು, ಮಕ್ಕಳಲ್ಲಿ ಕ್ಯಾಲ್ಶಿಯಂ ಚೆನ್ನಾಗಿರುತ್ತೆ. ಮಕ್ಕಳು ಹಾಲು ಕುಡಿಯೋದು ಕಡಿಮೆ ಇವಾಗ, ಎಲ್ಲರ ಮನೇಲೂ ಅದು ಕಾಮನ್ ಆಗೋಗಿದೆ. ನಮ್ಮ ಮನೇಲಂತೂ ಸಾನ್ವಿ ಅಂತೂ ಹಾಲನ್ನೇ ಕುಡಿಯಲ್ಲ. ಹಾಲು ಕುಡಿಯಲ್ಲ ಅಂತ ಹೇಳಿದ್ರೆ ಮಕ್ಕಳಲ್ಲಿ ಕ್ಯಾಲ್ಶಿಯಂ ತುಂಬಾ ಕಡಿಮೆ ಆಗುತ್ತೆ. ಅವ್ರಿಗೇನು ಇಷ್ಟಪಡ್ತಾರೆ, ಇವಾಗ ಪನ್ನೀರ್ ಇಷ್ಟಪಡ್ತಾರೆ ಅಂತ ಹೇಳಿದ್ರೆ ಪನ್ನೀರನ್ನ ಕೊಡಿ, ಎಗ್ ಕೊಡಿ, ಈ ಥರ ಕೊಟ್ಟರೆ ಮಕ್ಕಳಲ್ಲಿ ಕ್ಯಾಲ್ಶಿಯಂ ಚೆನ್ನಾಗಿರುತ್ತೆ. ನಮ್ಮನೆ ಏನೋ ಗೊತ್ತಿಲ್ಲ, ಚಿಕ್ಕವಳಿಗೆ ಹಾಲು ಇಷ್ಟಪಟ್ಟು ಕುಡಿತಾಳೆ. ದೊಡ್ಡೋಳ್ಗಂತೂ ಹಾಲಂದ್ರೇ ಅವಳು ಚಿಕ್ಕೋದ್ರಿಂದನೂ ಅಷ್ಟೇ ಹಾಲಂದರೆ ಸ್ವಲ್ಪ ಅಲರ್ಜಿನೇ. ನಾನು ನಿಮ್ಮ ಹತ್ರ ಇನ್ನೊಂದು ವಿಷಯನ ಶೇರ್ ಮಾಡ್ಕೋಬೇಕು. ಏನಂತ ಹೇಳಿದ್ರೆ, ಇವಾಗ ಹೇಗಾಗಿದೆ ಅಂದರೆ ಕೆಲವೊಂದು ಮನೇಲಂತಲ್ಲ, ತುಂಬ ಮನೇಲಿ ಹೇಗಾಗೋಗಿದೆ ಅಂದರೆ ಇಬ್ಬರು ಮಕ್ಕಳಿದ್ದಾರೆ ಅಂದರೆ ದೊಡ್ಡ ಮಗಳನ್ನ ಸ್ವಲ್ಪ ಕೇರ್ ಮಾಡೋದನ್ನ ಕಡಿಮೆ ಮಾಡ್ತೀವಿ. ಚಿಕ್ಕ ಮಗು ಬಂತು ಅಂದ ತಕ್ಷಣ ಚಿಕ್ಕ ಮಗುನ ಜಾಸ್ತಿನೇ ಕೇರ್ ಮಾಡೋಕೆ ಹೋಗ್ತೀವಿ. ದಯವಿಟ್ಟು ಆ ಥರ ತಪ್ಪನ್ನ ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ನಾನು ಹೇಳ್ತಾ ಇದ್ದೀನಿ. ನನಗೆ ಚಿಕ್ಕ ಮಗು ಆಯಿತು. ಚಿಕ್ಕ ಮಗು ಆದಾಗ ಅದರಲ್ಲೂ 9 ವರ್ಷ ಇಬ್ಬರಿಗೂ ಏಜ್ ಡಿಫ್ರೆಂಟ್ ಇದೆ. ಆವಾಗ ಏನಾಗೋಯ್ತು ಅಂದರೆ, ಇವು ಚಿಕ್ಕ ಪಾಪು ಚಿಕ್ಕ ಪಾಪು ಚಿಕ್ಕ ಪಾಪು ಅಂತ ಹೇಳಿ ಚಿಕ್ಕ ಪಾಪುನೇ ಜಾಸ್ತಿ ನಾವು ಕೇರ್ ಮಾಡೋಕೆ ಹೋದ್ವಿ. ಸಾನ್ವಿನ ಸ್ವಲ್ಪ ದೊಡ್ಡೋಳಲ್ವಾ, ನೀನು ದೊಡ್ಡೋಳಲ್ವಾ ಅಂದ್ಕೊಂಡು ಅವಳಿಗೆ ಇದನ್ನು ಮಾಡು, ಬಿಡಮ್ಮ ಹೋಗಲಿ ಅಂತ ಅಂದ್ಕೊಂಡು ಹೋದ್ವಿ. ಕೇರ್ ಮಾಡೋದು ಸ್ವಲ್ಪ ಕಡಿಮೆ ಆಯಿತು. ಅವಳು ಯಾವ ಥರ ಆಗೋದ್ಲು ಅಂದರೆ ಹೇಳಿದ ಮಾತು ಕೇಳ್ತಾನೆ ಇರಲಿಲ್ಲ. ನೀವು ಯಾವಾಗಲೂ ಅವಳನ್ನೇ ಜಾಸ್ತಿ ಇಷ್ಟಪಡ್ತೀರಾ, ನನ್ನನ್ನು ಇಷ್ಟಪಡಲ್ಲ, ನಾನು ಇಷ್ಟ ಇಲ್ಲ ಅಲ್ವಾ ನಿಮಗೆ ಅನ್ನೋ ಥರ ಅವಳು ಯಾವತ್ತಿಗೂ ಹಠ ಮಾಡೋದು, ಅಳೋದು ಸ್ಟಾರ್ಟ್ ಮಾಡೋದು. ಆವಾಗ ನನಗೆ ಅನ್ನಿಸ್ತು, ಇಲ್ಲ ಚಿಕ್ಕ ಮಗು ಬಂತು ಅಂತ ಹೇಳಿ ದೊಡ್ಡ ಮಗುನ ಕೇರ್ ಮಾಡೋದನ್ನು ಕಡಿಮೆ ಮಾಡಬಾರ್ದು. ಇಬ್ಬರನ್ನೂ ಈಕ್ವಲ್ ಆಗಿ ಪ್ರೀತಿ ಮಾಡಿದಾಗ ಅವರಿಗೂ ಇಷ್ಟ ಆಗುತ್ತೆ. ಅವರೇ ಅವ್ರ ತಂಗಿನ ತಮ್ಮನ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಇಲ್ಲ ಅಂದರೆ ಆ ಮಗುಗೆ ಹೊಡೆಯೋದು, ನಿನ್ನನ್ನು ಇಷ್ಟಪಡ್ತಾರೆ ನನ್ನನ್ನು ಇಷ್ಟಪಡಲ್ಲ ಅಂತ ಹೇಳೋದು, ಆ ಥರ ಮಾಡ್ತಾರೆ. ದಯವಿಟ್ಟು ಪೇರೆಂಟ್ಸ್ ಯಾರೇ ಆಗಿದ್ರೂ ದೊಡ್ಡೋರು ಮತ್ತು ಚಿಕ್ಕ ಮಗು, ಚಿಕ್ಕ ಪಾಪು ಆಗಿದ್ರೂ ಅವ್ರಿಗೆ ಹೇಳ್ಕೊಡಿ, ನೋಡು ಇವಳು ನಿನ್ನ ತಂಗಿ, ನೀನು ಕೇರ್ ಮಾಡಬೇಕಮ್ಮ, ನಿನ್ನ ತಮ್ಮ ಕೇರ್ ಮಾಡು, ಇಷ್ಟಪಡು ಅಂತ ಹೇಳ್ಕೊಡಿ. ಆವಾಗ ನಿಜವಾಗ್ಲೂ ಇಬ್ಬರೂ ತುಂಬಾ ಚೆನ್ನಾಗಿರ್ತಾರೆ. ನಾನು ಮಾತಾಡ್ತಾ ಮಾತಾಡ್ತಾ ಪಾಲಕ್ ಪನ್ನೀರ್ ಮಾಡಿದ್ದೆ ಗೊತ್ತಾಗಲಿಲ್ಲ. ಪಾಲಕ್ ಸೊಪ್ಪೊಂದು ಗ್ರೇವಿ ಎಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಒಂದು ಕುದಿ ಚೆನ್ನಾಗಿ ಬಂದು ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ ನೋಡಿ. ಆವಾಗ ಅದು ಬೆಂದಮೇಲೆ ಅದಕ್ಕೆ ಪನ್ನೀರನ್ನ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಪನ್ನೀರೆಲ್ಲ ಆ್ಯಡ್ ಮಾಡಾದಮೇಲೆ ನಾನು ಲಾಸ್ಟಲ್ಲಿ ಫ್ರೆಶ್ ಕ್ರೀಮು ಮತ್ತು 1 ಸ್ಪೂನು ತುಪ್ಪನ ಆ್ಯಡ್ ಮಾಡ್ತೀನಿ. ಟೇಸ್ಟಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಮನೇಲಿ ನೀವು ಟ್ರೈ ಮಾಡಿ. ಈ ರೆಸಿಪಿ ಬೇಕಂತ ಹೇಳಿದ್ರೆ ಮೆಸೇಜ್ ಮಾಡಿ, ನಾನು ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಮನೇಲೆಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ನಾನು ಪಾಲಕ್ ಪನ್ನೀರು ರೆಡಿ ಆಯಿತು. ಅಷ್ಟರಲ್ಲಿ ನಾನು ಚಪಾತಿ ಹಿಟ್ಟನ್ನ ಮುಂಚೆನೇ ಕಲಸಿಟ್ಟಿದ್ದೆ, ಚಪಾತಿನ ಮಾಡಿಬಿಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ.
ಚಪಾತಿ ರೆಡಿ ಆಗೋಷ್ಟರಲ್ಲಿ ನಾನು ನಿಮ್ಮ ಹತ್ರ ಇನ್ನೊಂದು ವಿಷಯನ ಶೇರ್ ಮಾಡ್ಕೋಬೇಕು. ಏನಂತ ಹೇಳಿದ್ರೆ, ಮಕ್ಕಳು ತುಂಬಾ ಹಠ ಮಾಡ್ತಾರೆ, ಓದಲ್ಲ, ಹೇಳಿದ ಮಾತನ್ನು ಕೇಳಲ್ಲ. ಯಾಕೆ ಹೇಳಿದ ಮಾತನ್ನ ಕೇಳಲ್ಲ? ಏನಕ್ಕೆ ಮಕ್ಕಳು ಓದಲ್ಲ? ಅವ್ರು ಹೇಳಿದಾಗೆ ಆಗಬೇಕು. ಆ ಥರ ಇದ್ದಾಗ ನಾವು ಪೇರೆಂಟ್ಸು ತುಂಬಾ ತಲೆ ಕೆಡಿಸ್ಕೊತೀವಿ. ಆವಾಗ ಮಕ್ಕಳನ್ನ ನಾವು ಬೈಯೋದು, ಹೊಡೆಯೋದು, ನಾವು ಅವ್ರು ಯಾವ ಥರ ಮಾಡ್ತಾರೆ ಅದೇ ಥರ ನಾವೂ ಹಠ ಮಾಡ್ತೀವಿ ಅಲ್ವಾ? ನಾವು ಅದನ್ನು ಹಠ ಮಾಡೋದಕ್ಕಿಂತ ಮುಂಚೆ ಒಂದು ಕ್ಷಣ ಯೋಚನೆ ಮಾಡಿ, ಮಕ್ಕಳು ಏನಕ್ಕೆ ಈ ಥರ ಮಾಡ್ತಾಯಿದ್ದಾರೆ, ಅವ್ರಿಗೆ ಏನು ಪ್ರಾಬ್ಲಮ್ ಇದೆ, ಅವ್ರನ್ನ ಯಾವ ರೀತಿ ನಾವು ದಾರಿಗೆ ತರಬೇಕು ಅಂತ ಹೇಳಿ ಯೋಚನೆ ಮಾಡಬೇಕು. ಒಂದು ನಿಮಿಷ ಅವರನ್ನು ಕೂರಿಸ್ಕೊಂಡು ಒಳ್ಳೆ ಮಾತಲ್ಲಿ ಹೇಳಿ, ನೋಡಮ್ಮ ಈ ಥರ ಇದೆ, ನಿನಗೇನು ಪ್ರಾಬ್ಲಮ್ಮು ನಮ್ಮ ಹತ್ರ ಶೇರ್ ಮಾಡ್ಕೊ, ನಾನು ನಿನಗೆ ಸಾಲ್ವ್ ಮಾಡ್ತೀನಿ ಅಂತ ಹೇಳಬೇಕು. ಅದನ್ನು ಬಿಟ್ಟು ಮಕ್ಕಳಲ್ಲಿ ನಾವೂ ಮಕ್ಕಳ ಥರ ಆಡೋದಕ್ಕೆ ಹೋದರೆ ಆವಾಗ ಮಕ್ಕಳನ್ನು ತುಂಬಾ ಹಠ ಮಾಡ್ತಾರೆ ಅಲ್ವಾ? ಅಷ್ಟೇ ಅಲ್ಲ, ಈ ಪೇರೆಂಟ್ಸ್ ಏನು ಮಾಡ್ತಾರೆ ಅಂದರೆ ಇನ್ನೊಬ್ಬರ ಮೇಲೆ ಇನ್ನೊಬ್ಬರು ಮಕ್ಕಳನ್ನ ತುಂಬಾ ಕಂಪೇರ್ ಮಾಡ್ತಾರೆ. ನೋಡು, ನೀನು ಓದಲ್ಲ, ಆ ಮಗು ಹೇಗೆ ಓದ್ತಾ ಇದೆ, ನೀನು ಯಾಕೆ ಓದಲ್ಲ, ಈ ಥರ ಹಠ ಮಾಡಿದಾಗ ಮಕ್ಕಳು ತುಂಬಾ ಹಠ ಮಾಡ್ತಾರೆ. ಫಸ್ಟು ಅದನ್ನು ಬಿಡಿ, ಅವ್ರಿಗೇನು ಇಂಟ್ರೆಸ್ಟ್ ಇದೆ ಅದ್ರ ಕಡೆ ನಾವು ಓದಿಸೋಣ ಮಕ್ಕಳನ್ನ. ಓದೋ ಇಂಟ್ರೆಸ್ಟ್ ಇದೆಯಾ ಓದಿಸೋಣ, ಆಟ ಆಡೋಕ್ಕೆ ಇಂಟ್ರೆಸ್ಟ್ ಇದೆಯಾ ಆಟ ಆಡಿಸೋಣ, ಮ್ಯೂಸಿಕಲ್ಲಿ ಇಂಟ್ರೆಸ್ಟ್ ಇದೆಯಾ, ಏನು ಇಂಟ್ರೆಸ್ಟ್ ಇದೆ ಫಸ್ಟು ನಾವು ತಿಳ್ಕೊಬೇಕು. ಅದನ್ನು ಬಿಟ್ಟು ಅವ್ರಿಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಓದು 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 ಅಂತ ಹಿಂಸೆ ಮಾಡಿದ್ರೆ ಅವ್ರ ತಲೆಗೆ ಇರೋ ಇಂಟ್ರೆಸ್ಟು ಹೋಗ್ಬಿಡುತ್ತೆ ಅಲ್ವಾ? ಆ ಥರ ಮಾಡಬಾರ್ದು ಮಕ್ಕಳನ್ನ. ಆದಷ್ಟು ಮಕ್ಕಳನ್ನ ತುಂಬಾ ಪ್ರೀತಿಯಿಂದ ಬೆಳೆಸಿ. ಇವಾಗಿನ ಸಮಾಜದಲ್ಲಿ ಮಕ್ಕಳಿಗೆ ತುಂಬಾ ನಾವು ಫೋರ್ಸ್ ಮಾಡ್ತೀವಿ, ಪ್ರತಿಯೊಂದನ್ನು ಫೋರ್ಸ್ ಮಾಡಿ ಫೋರ್ಸ್ ಮಾಡಿ ಹೇಳಕ್ಕೆ ಹೋದಾಗ ಮಕ್ಕಳು ಕೇಳಲ್ಲ. ನಾವು ಪ್ರೀತಿಯಿಂದ ದಾರಿಗೆ ತರಬೇಕು ಹೊರತು ಮಕ್ಕಳನ್ನ ಹೊಡೆದು ಬಡ್ದು ದಾರಿಗೆ ತರೋಕ್ಕಾಗಲ್ಲ. ಆ ಹೆಣ್ಮಗುನೇ ಆಗಲಿ ಗಂಡು ಮಗುನೇ ಆಗಲಿ, ಅವ್ರಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದಕ್ಕೆ ನಾವು ಪ್ರಾಮುಖ್ಯತೆನ ಕೊಡಬೇಕು ಹೊರತು ನಮಗೆ ಯಾವ್ದು ಇಷ್ಟ ಇದೆ ಅದಕ್ಕೆ ನಾವು ಪ್ರಾಮುಖ್ಯತೆನ ಕೊಡಬಾರ್ದು. ಮಕ್ಕಳಲ್ಲಿ ಸ್ಪೋರ್ಟ್ಸ್ ಇಂಟ್ರೆಸ್ಟ್ ಇದೆ ಅಂದರೆ ಸ್ಪೋರ್ಟ್ಸ್ ಮಾಡಿಸೋಣ ಬಿಡಿ. ಒಂದು ಒಂದು ಒಳ್ಳೆ ಸ್ಪೋರ್ಟ್ಸರ್ ಆಗ್ತಾರೆ ಅಂದರೆ ನಾವು ಯಾಕೆ ಬೇಡ ಅಂತ ಅನ್ನಬೇಕು? ಓದೇ ಅವರು ಮುಂದೆ ಬರಬೇಕು ಅಂತ ಏನೂ ಇಲ್ಲ ಅಲ್ವಾ? ಯಾವುದ್ರಲ್ಲಿ ಬೇಕಾದ್ರೂ ಮುಂದೆ ಬರ್ಬೋದು. ಇವತ್ತಿನ ಮಕ್ಕಳಲ್ಲಿ ಒಂದೊಂದು ಮಕ್ಕಳಿಗೆ ಒಂದೊಂದು ಥರ ಟ್ಯಾಲೆಂಟ್ ಇರುತ್ತೆ. ಅವ್ರ ಟ್ಯಾಲೆಂಟ್ ನೋಡಿ ನಾವು ಅವ್ರಿಗೆ ಆ ರೀತಿ ನಡೆಸ್ಕೊಂಡು ಹೋದರೆ ಆಯಿತು. ಈ ವಿಡಿಯೋ ಏನೋ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು, ಶೇರ್ ಮಾಡಿಕೊಂಡೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, take care, bye.